ಪ್ರಿಯರೇ, 24ನೇ ವರ್ಷ ಮುಗಿಯಿತು. ಈಗ 25ನೇ ಆ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ದೇವರಿಗೆ ಸ್ತೋತ್ರವಾಗಲಿ. ಒಂದು ವಾಕ್ಯವನ್ನು ದೇವರು ಕೊಟ್ಟಿದ್ದಾನೆ. ಧರ್ಮೋಪದೇಶ ಕಾಂಡ 28ರಲ್ಲಿ 8 ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಕಣಜಗಳು ಯಾವಾಗಲೂ ತುಂಬಿರುವಂತೆ, ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆ ನಿಮ್ಮ ದೇವರಾದ ಯೆಹೋವನು ನಿಮಗೆ ಶುಭವನ್ನು ಅನುಗ್ರಹಿಸುವನು. ಆತನು ನಿಮಗೆ ಕೊಡುವ ದೇಶದಲ್ಲಿ ನಿಮಗೆ ಶುಭವನ್ನೇ ಉಂಟು ಮಾಡುವನು. ಬರುವ ವರ್ಷ, ಈ ವರ್ಷದಲ್ಲಿ ನಿಮಗೆ ಶುಭವೇ ಆಗ್ತದೆ. ಏಕೆಂದರೆ 25ನೇ ವರ್ಷದಲ್ಲಿ ನಿಮಗೆ ಶುಭವನ್ನು ಕೋರಿಸ್ತೇನೆ. ದೇವರು ನಿಮಗೆ ಶುಭ ಮಾಡ್ತಾನೆ. ಏನು 24 ವರ್ಷದಲ್ಲಿ ನಿಮ್ಮ ಜೀವಿತದಲ್ಲಿ ಸೋಲಾಗಬಾರ್ದು, ಕೆಲವು ಸಂಗತಿ ಆಗ್ಬೋದು, ಆದರೆ ಅದೆಲ್ಲ ಮರೆತು ದೇವರು 25ನೇ ವರ್ಷದಲ್ಲಿ ನಿಮಗೆಲ್ಲರಿಗೆ ಆಶೀರ್ವಾದ ಮಾಡಿ ನಿಮ್ಮ ಕಣಜಗಳನ್ನು ತುಂಬಿಸಿ ನಿಮಗೆ ಮುಂದೆ ನಡೆಸಲಿಕ್ಕೆ ದೇವರು ನಿಮಗೆ ಸಹಾಯ ಮಾಡ್ತಾನೆ. ದೇವರ ಆತ್ಮ ಹೇಳ್ತಾ ಉಂಟು. ದೇವನಿಗೆ ಸ್ತೋತ್ರವಾಗಲಿ, ನಿಮಗೆಲ್ಲ ಶುಭವಾಗಲಿ. ಈ ವರ್ಷದಲ್ಲಿ 25ನೇ ವರ್ಷದಲ್ಲಿ ಶುಭವೇ ಆಗ್ತದೆ. ದೇವರು ಶುಭವನ್ನೇ ಮಾಡ್ತಾನೆ. ಏಕೆ ದೇವರ ವಾಕ್ಯ ದೇವರು ಕಳಿಸಿ ಅದು ಫಲ ಕೊಡದೆ ಹಿಂಜಾರಿ ಹೋಗುವುದಿಲ್ಲ ಎಂದು ಸತ್ಯವೇದ ಹೇಳ್ತದೆ. ಅದಕ್ಕೋಸ್ಕರ ದೇವರು ವಾಕ್ಯವನ್ನು ಕಳಿಸಿ ನಿಮಗೆ ಬಲಪಡಿಸಿ ನಿಮಗೆ ಮುಂದರಿಸ್ತಾನೆ. ಆ ವರ್ಷದಲ್ಲಿ ನೀವು ಎಲ್ಲಿ ಕಾಲಿಡ್ತೀರೋ, ಎಲ್ಲಿ ಹೋಗ್ತೀರೋ ಅಲ್ಲಿ ಶುಭವೇ ಆಗ್ತದೆ. ದೇವರು ನಿಮ್ಮ ಸಂಗಡ ಇದ್ದಾನೆ, ದೇವರು ನಿಮ್ಮ ಜೊತೆ ಇದ್ದಾನೆ. ಧೈರ್ಯದಿಂದ ಇರಿರಿ. ದೇವರು ನಿಮಗೆ ಸಹಾಯ ಮಾಡ್ತಾನೆ. ದೇವರು ನಿಮ್ಮನ್ನು ಎಲ್ಲರನ್ನು ಪ್ರೀತಿಸ್ತಾನೆ. ಆಮೇನ್.